ಏನು ಅವ್ರ ಅಪ್ಪಂದ ಅವ್ರ ಅವ್ವಂದ ಏನಾರ ನಮ್ಗೆ ಇದು ಬಿದ್ದರ್ದು ಹಾಕ್ತಾರೆ ಏನ್ರಿ ಇವರು? ನನ್ನ ಮನೆಗೆ ಕೂಳ್ ತಿಂದು ನಾನು ಯಾಕೆ ಹೆದ್ರಾಕ ಹೋಗ್ಲಿ ರೀ? ಹತ್ತಿದ್ವಲ್ಲ ಬಿಟ್ಟಿದ್ವಲ್ಲ ಬಂದು ಬರ್ತಾವು ಸುಖ ಸುಮ್ಮನೆ ನಮ್ಗೆ ಬ ಹೆಂಗೆ ಬೇಕು ಹಂಗೆ ಮಾತಾಡಿ ಹೋಗ್ತಾವ.
रहती हैं उनकी मोहब्बतें।
ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಲಿ ಏನು ನಡೆಯುತ್ತಾ ಏನಿಲ್ಲ ಅಂತಂದು ನೋಡೋಣ ರೀ. ಸೊ ಇವತ್ತಿಂದ ಟಾಕಿಂಗ್ ಮಾತಾಡ್ಬೇಕ್ರಿ. ಅದೇನಪ್ಪ ಅಂದ್ರೆ ಸೊ ಕಮೆಂಟ್ ನನ್ನ ಮೊನ್ನೆ ಒಂದು ಲೈವ್ ವಿಡಿಯೋ ಮಾಡಕತ್ತಿದ್ರೆ ಒಂದು ಕತೆ ಹೇಳ್ತೇನೆ ರೀ ನಾನು ನಿಮ್ಗೆ. ಕತೆ ಅನ್ನಕ್ಕೆ ಒಂದು ಇದು ನಿಜಾನ ಆಗಿದ್ದ. ಸೊ ನೋಡ್ರಿ, ಮೊನ್ನೆ ಮುಸ್ಲಿಮ್ದಾಗ ಮುಸ್ಲಿಮ್ ಯಾವ ಅದೇನೋ ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತಾರಲ್ರಿ. ಸೊ ಅದು ನಿಜ ನಿಜಾನ ಐತೆ ನೋಡ್ರಿ. ಯಾಕಂದ್ರೆ ಇಂಥ ಹೆಣ್ಮಕ್ಳು ಇರೋದ್ರಿಂದನ ಮತ್ತು ಇನ್ನು ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತಂದು ಅದನ್ನು ದೇವರೇ ಬರ್ದಿದಾನೋ ಏನು ಯಾರು ಕಂಡು ಹಿಡ್ದಾರ ಗೊತ್ತಿಲ್ಲ. ಅವ್ರಿಗೊಂದು ಬಿರುದು ಕೊಟ್ರು ನಮ್ಗೆ ಸಾಕಾಗಂಗಿಲ್ಲ ರೀ. ಅದ್ರ ಸಂಬಂಧ ಅದೇನಪ್ಪ ಅಂದ್ರೆ ಸೊ ಮೊನ್ನೆ ಲೈವ್ ಮಾಡಾಕತ್ತಿದ್ದಾರೆ. ಲೈವ್ ಮಾಡುವಾಗ ಅದೇನಪ್ಪ ಆತಂದ್ರೆ ಸೊ ಸುಮ್ಮನೆ ನಾನು ನನ್ನ ಪಾಡಿಗೆ ನಾನು ಲೈವ್ ಮಾಡ್ತಾ ಇದ್ದೀನಿ ರೀ. ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾವಳ ಒಬ್ಳು ತಿರ್ಬೋಕಿ ಅದ್ರಾಗ ಬಂದಾಳ್ರಿ, ನಡಿ ನಡಿ ಕೆಲಸ ಮಾಡಿ ನಡಿ ಅಂತಾಳ್ರಿ ನನಗೆ. ಏನು ಅವ್ರಪ್ಪನ ಕೂಳ ಹಾಕಾಕತ್ತಾಳ, ಏನು ಅವ್ರ ಅವ್ವಂದು ಹಾಕಾಕತ್ತಾಳ, ಏನು ಅವ್ರದ್ದು ಇದು ಬಿದ್ದವ್ರದ್ದು ಹಾಕಾಕತ್ತಾಳ ನನಗೆ ಗೊತ್ತಿಲ್ಲ ರೀ. ಆಕಿ ಹೆಸ್ರು ಶಾಯಿನ್ ನದಾಪ್ ಅಂತ್ರಿ. ಆಕಿ ಯಾ ನದಾಪುರ ಫ್ಯಾಮ್ಲಿ ಒಳಗೆ ಹುಟ್ಟಿದ ಹುಟ್ಟಿದಾಳೋ ಏನೋ ಗೊತ್ತಿಲ್ಲ ರೀ. ಆ ನದಾಪುರದ ಮರ್ಯಾದೆ ಕಳೆಯಕಿರಿ ಆಕಿ ಊರ್ಗರ್ತಿ. ಅವ್ರಿಗೆ ಅಂಥವ್ರಿಗೆ ಎಂಥ ಬೈದ್ರೂ ನಮ್ಮ ಬಾಯಿ ಮತ್ತು ಇನ್ನೂ ಬರ್ಬೇಕು ಅನಿಸ್ತೈತ್ರಿ ನಮ್ಮ ಬಾಯಾಗ ಅಂಥವ್ರಿಗೆಲ್ಲ ಮಾತು ಅನ್ನಕ. ಯಾಕಂದ್ರೆ ನಾವು ನಮ್ಮ ಪಾಡಿಗೆ ಮಾಡ್ತಿರ್ತೀವ, ಅವ್ರದ್ದೇನು ಇದು ಐತ್ರಿ ನಿಮ್ದು. ಬಂದು ಏನು ಮಾತಾಡ್ಸಂತೇನೆ ಬಿಡು ಅಂತೇನೆ. ಲೈವ್ ವಿಡಿಯೋದಾಗ ಯಾರು ಏನು ಹೆಂಗೆ ಬರ್ತಾರ ಅನ್ನೋದು ಗೊತ್ತಿರಂಗಿಲ್ಲ. ಬ್ಯಾಡ್ ಬರೇ ಬ್ಯಾಡ್ ಬರೇ ಹಿಂಗೆ ಏನು ನನಗೆ ನಾನು ನೋಡಿದ್ರೆ ಹಂಗೆ ಉರಿತಾರೋ ಏನೋ ಗೊತ್ತಿಲ್ಲ ರೀ ಅವರು. ಅವ್ರಿಗೇನು ಉರಿ ಬಿದ್ದು ಉಳ್ಳಾಡ್ತಿರ್ತಾರೋ ಮನ್ಯಾಗ ಎಲ್ಲ ಮನೆ ಮಂದಿ ಎಲ್ಲ. ಯಾರು ನನ್ನ ಶತ್ರು ಎಲ್ಲೆಲ್ಲಿ ಹುಟ್ಟಾಕತ್ತಾರಪ್ಪ ಅಂದ್ರೆ ಈ ಯೂಟ್ಯೂಬ್ನ್ಯಾಗ ಹುಟ್ಟಾಕತ್ತಾರ ಅನ್ನಂಗೆ ಆಗೈತ್ರಿ ನನಗೆ. ಯಾಕಂದ್ರೆ ಶತ್ ಇದು ಶತ್ರು ಎಲ್ಲ ಅದಾರ ಅಂದ್ರೆ ಊರು ತುಂಬ ಅದಾರ ಅಂತಂದು ಹೇಳ್ತಾರಲ್ರಿ. ಸೊ ಹಂಗೆ ಯೂಟ್ಯೂಬ್ನ್ಯಾಗ ಬರಾಕತ್ತಾರ ನನಗೆ. ಆ ಗೊತ್ತಿರಂಗಿಲ್ಲ, ಪರಿಚಯ ಇರಂಗಿಲ್ಲ, ಬರ್ತಾರ ಏ ನಡಿ ನಡಿ ಅಂತಾರ್ರಿ. ಏನು ಅವ್ರ ಅಪ್ಪಂದ ಅವ್ರ ಅವ್ವಂದ ಏನಾರ ನಮ್ಗೆ ಇದು ಬಿದ್ದರ್ದು ಹಾಕ್ತಾರ ಏನ್ರಿ ಇವರು? ನನ್ನ ಮನೆಗೆ ಕೂಳ್ ತಿಂದು ನಾನು ಯಾಕೆ ಹೆದ್ರಾಕ ಹೋಗ್ಲಿ ರೀ? ಇಂಥವ್ರನ್ನ ಈ ಇಂಥ ಕಚಡ ತೊಗೊಂಡ್ ಬಂದು ನನಗೆ ಬೈತೈತ್ರಿ ನನಗೆ. ಏ ನಡಿ ನಡಿ ಅಂತಾಳ್ರಿ. ಹಾಂ ಮತ್ತೇನಂತ ಕೆಲಸ ಮಾಡಿ ನಡಿ. ಮತ್ತು ಆಮೇಲೆ ಇನ್ನೊಂದು ಅಂತಾಳ್ರಿ, ಎದಕ್ಕೆ ಬಂಬಡ್ಯಾ ಹೊಡ್ಯಾಕತ್ತಿ? ಬಂಬಡ್ಯಾ ನಾವು ಯಾಕೆ ಹೊಡ್ಯಾಕ ಹೋಗ್ಲಿ ರೀ? ಲೈವ್ ವಿಡಿಯೋ ಮಾಡಿರ್ತೀವಿ, ಹೆಂಗೆ ಮಾಡ್ಬೇಕು ಹಂಗೆ ನಾವು ಮಾಡ್ತಿರ್ತೇವೆ ರೀ.
ನಾಲ್ಕು ಮಂದಿ ಹೆಂಗೆ ನಾಲ್ಕು ಮಂದಿ ಹೆಂಗೆ ಮಾಡ್ತಿರ್ತಾರ ಲೈವ್ ವಿಡಿಯೋ, ಹಂಗೆ ನಾವು ಮಾಡ್ತಿರ್ತೇವೆ ಸೈಲೆಂಟಾಗಿ. ಸೊ ಬಂಬಡೆ ಎದಕ್ಕೆ ಹೊಡ್ಯಾಕತ್ತಿ ಅಂತಂದು ನನಗೆ ಹೇಳ್ತಾಳ್ರಿ. ಬಂಬಡೆ ನಾವು ಯಾಕೆ ಹೊಡ್ಯಾಕ ಹೋಗನ್ರಿ, ಆಕೇನು ಹೊಡ್ಯಾಕತ್ತಿದ್ಲ ಏನ ಏನು ಆಕಿನ ಗಂಡನ ಜೊತೆ, ಸೊ ನಂಗೆ ಗೊತ್ತಿಲ್ಲ. ಅದನ್ನ ಬಂದು ಮಕ್ಕೊಳೋದು ಬಿಟ್ಕೊಟ್ಟು ಇಲ್ಲೇ ತಿಂಡಿ ಹಡ್ಸಕ್ಕೆ ಬಂದಾಳ್ರಿ ಆಕಿ, ಊರು ಹೊಲಸು ರಂಡಿ. ಅಂಥವ್ರನ್ನ ಹೆಂಗೆ ಕೈಗೆ ಸಿಗ್ಬೇಕ್ರಿ ಅಂತಾರ, ಕೈಗೆ ಸಿಕ್ಕಿಂದಾಗ ಗೊತ್ತಾಕೈತಿ. ಅವು ಹತ್ತಿದ್ವಲ್ಲ ಬಿಟ್ಟಿದ್ವಲ್ಲ ಬಂದು ಬರ್ತಾವು ಸುಖ ಸುಮ್ಮನೆ ನಮ್ಗೆ ಬ ಹೆಂಗೆ ಬೇಕು ಹಂಗೆ ಮಾತಾಡಿ ಹೋಕ್ಕವ್ರಿ. ಹಾಂ, ಇವಕ್ಕೇನು ಬಾ ಅಂದಿರ್ತೇವೆ, ಏ ನಾಯಿ ಬಾ ಅಂತಂದು. ಹಾಂ, ಏನು ಹಂಗೆ ಬರ್ತಾರ, ತಮ್ಮ ಮನ್ಸಿಗೆ ಹೆಂಗೆ ಬರ್ತೈತಿ ಹಂಗೆ ಮಾತಾಡ್ತಾರ, ಹೋಗ್ಬಿಡ್ತಾರ. ಕೆಲಸ ಮನ್ಯಾಗ ಅವ್ರ ತಮ್ಮ ಮನ್ಯಾಗ ಬಾಳೆ ಏನು ಇರಂಗಿಲ್ಲ ಏನ್ರಿ ಅವ್ರಿಗೆ, ಇರ್ಲಾರ್ದಕ್ಕೆ ಅದಕ್ಕೆ ಬಂದು ಹಿಂಗೆ ಮಾತಾಡ್ತಾರ ಏನ್ರಿ ಅವು. ಮತ್ತು ಮಾತಾಡಿದ್ರೆ ನಮ್ಮ ಬಾಯಿ ಕೆಟ್ಟದು ಕೆಟ್ಟದು ಅನ್ನಿಸ್ತೈತ್ರಿ. ಯಾಕಂದ್ರೆ ನಾವು ಸಡ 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 ಮಾತಾಡ್ಬಿಡ್ತೇವಲ್ಲ, ನಮ್ಮಂತರ ಕೆಟ್ಟ. ಅವೇನು ಒಂದೆರಡು ಕಮೆಂಟ್ಸ್ ಹಾಕಿ ಹೋಗ್ಬಿಟ್ಟಿರ್ತಾರ, ಅವ್ರು ಚಲೋರಾಗ್ಬಿಟ್ಟಿರ್ತಾರೆ. ಅಂಥವೆಲ್ಲ ಕಮೆಂಟ್ಸ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ ಅಂತಂದು ನಾನು ಹೋಗ್ಬಾರ್ದಂತ ನಾ ಅನ್ಕೊಂತೀನಿ ರೀ. ಬಟ್ ಇಂಥವ್ರ ಹೊಲಸು ರಂಡ್ಯಾರು ಬಂದು ಈ ಥರ ನಮ್ಗೆ ಮಾತಾಡ್ಸಕ್ಕೆ ಹಚ್ತಾರೆ ರೀ. ಹ್ಞೂ ಅವು ಹತ್ತಿದ್ದ ಬಿಟ್ಟಿದ್ದ ಹೊಲಸು ರಂಡಿ ತೊಗೊಂಡು ಹೋಗಿ ಅದ್ರದ್ದು ಮಾರ್ಯಾ ನನ್ನ ಕೆರವು ಹರಿದ ಕೆರವು ಇಡ್ಲಿಕ್ಕಿನ್ನ ತೊಗೊಂಡು ಬಂದು ಮತ್ತೆ ನನಗೆ ಏ ನಡಿ ನಡಿ ಬಂಬಡೆ ಅದಕ್ಕೆ ಹೊಡ್ಯಾಕತ್ತಿ ಅಂತಾಳ್ರಿ. ಅಲ್ಲ ಅದು ಬಂದು ಎಲ್ಲಿ ಲೈವ್ ವಿಡಿಯೋನಾಗ ಅಂತಾಳೆ ಪಬ್ಲಿಕ್ನಾಗ. ಹಾಂ, ಈಕಿದೆಷ್ಟು ರೀ ಎದ್ದಿದ್ದಿತ್ತು ರೀ. ಹಾಂ, ಅಂಥದ್ದಿದ್ರೆ ಮನ್ಯಾಗ ಅಲ್ಲಿ ಎದ್ಕೊಂಡ್ ಕುತ್ಕೊಳ್ಬೇಕು. ಸುಖ ಸುಮ್ಮನೆ ಇಲ್ಲಿ ಇನ್ನೊಬ್ರು ಲೈವ್ನಾಗ ಬಂದು ಆ ಇನ್ನೊಬ್ರು ಗಂಡ್ಮಕ್ಳ ಮುಂದೂ ಈ ಥರ ಅನಿಸ್ಕೋಬಾರ್ದ್ರಿ. ಯಾಕಂದ್ರೆ ನಮ್ದು ನಾವು ಸುದ್ದದೇವಪ್ಪ ಅಂತ ಅಂದ್ರೆ ಇನ್ನೊಂದು ಕಡೆ ಹೋಗಿ ನಾವು ಗಂಡ್ಮಕ್ಳು ಇರ್ತಾರ ಲೈವ್ನಾಗ ಇರಂಗಿಲ್ಲ ಅಂತಂದು ವಿಚಾರ ಮಾಡ್ಕೊಂಡು ಆಮೇಲೆ ನಾವು ಮಾತಾಡಬೇಕು. ಹ್ಞೂ ಅಂಥವ್ರು ಇದಾರ ನನ್ನ ಬಾಯಿಲೆ ಅನ್ನಿಸ್ಕೊಳಕ್ ಬಂದಾಳ. ನಾವು ಎಷ್ಟು ಅಂತಂದು ಅನ್ನಿಸ್ಕೋಬೇಕ್ರಿ. ಹಾಂ, ಮನ್ಯಾನಾರ ನಮಗೆ ಅನ್ನಂಗಿಲ್ಲ, ನಡಿ ನಡಿನೂ ಅನ್ನಂಗಿಲ್ಲ, ಬೊಂಬಡ ಯಾಕೆ ಹೊಡ್ಯಾಕತ್ತಿ ಅನ್ನಂಗಿಲ್ಲ. ಇವ್ರು ಯಾರು ನಮ್ಗೆ? ಏನು ನನಗೆ ಬೆನ್ನು ಬಿದ್ದಿದ್ದ ಅಕ್ಕನ ತಂಗಿನ ಯಾವ್ದೈತೆ ಏನೋ ಹೊಲಸು ಮೂಳಿ ತೊಗೊಂಡು ಹೋಗಿ ನನಗೆ ಬಂದು ಹೆಂಗೆ ಬೇಕು ಹಂಗೆ ಮಾತಾಡ್ತಾ. ನೀನು ನಿನ್ನ ಕೈಗೆ ಸಿಗ್ಬೇಕಿತ್ಲೇ, ನಿಂದಿತ್ತು ಮಾರಿ ಹಬ್ಬನ, ನೀನು ಲೈವ್ನಾಗ ಅದಿ ಅಂತಂದು ಏನೋ ನನ್ನ ಕೈಗೆ ಉಳ್ದಿ ನೀನು. ನಾವು ಹೆಂಗೆ ಮಾತಾಡ್ತೇವೆ ಹಂಗೆ ಮಾತಾಡ್ತೇವೆ ರೀ. ಯಾರಿಗೆ ಹೆಂಗೆ ಮರ್ಯಾದೆ ಕೊಡಬೇಕು ಅಷ್ಟೇ ನಾ ಮರ್ಯಾದೆ ಕೊಡೋದು. ಇಲ್ಲ ಬರ್ದು ನಾ ಮರ್ಯಾದೆ ಕೊಡ್ಲಾರ್ದವ್ರಿಗಂತೂ ಮೊದ್ಲು ನಾನು ಹೇಳ ಮರ್ಯಾದೆ ಒಂಚೂರು ಇಟ್ಟೂ ನಾನು ಅವ್ರು ಮಾತಾಡ್ಸಂಗಿಲ್ಲ ರೀ. ಹ್ಞೂ ಯಾಕೆ ನಾವು ಅವ್ರದ್ದೇನು ಇತ್ತು ಕಸ್ಕೊಳಕ್ಕೆ ಹೋಗಿರ್ತೇವೆ, ನಮ್ಮ ಮನೇದು ನಾವು ದುಡಿತೀವಿ, ಮುಕ್ಕಳಾರ ದುಡಿತೀವಿ, ತಿಂತೇವಿ, ಕುಂದಿರ್ತೇವಿ. ಹಾಂ, ನಮ್ಮ ವಿಡಿಯೋದಾಗ ಅಂಥವ್ರದ್ದು ಏನು ಕೆಲಸ ರೀ? ತನ್ನ ಕೆಲಸ ಇರ್ಬೇಕಾ. ಒಂಬತ್ತುವರೆ ರಾತ್ರಿ ಹತ್ತು ಗಂಟೆ ಸುಮಾರು ಅದು ಬಂದಿದ್ದು. ಹ್ಞೂ ಬಂದು ತನ್ನ ಕೆಲಸ ಏನೈತೆ ಮಾಡ್ಕೋಬೇಕಾ. ಮಕ್ಳು ಮರಿ ಇದ್ರೆ ಮಕ್ಳು ಮರಿ ನೋಡ್ಕೋಬೇಕು, ಗಂಡ ಇದ್ರೆ ಗಂಡ ಸತ್ತಾನ ಅದಾನ ಅಂತಂದು ಅದಕ್ಕರ ನೋಡ್ಕೋಬೇಕು, ಇಲ್ಲಿ ತಂದೆ ತಾಯಿನಾರು ನೋಡ್ಕೋಬೇಕು, ಅವು ಅದಾವ ನಿಗರ್ಕಂಡವ ಅಂತಂದು. ಹಾಂ, ಸುಖ ಸುಮ್ಮನ ಬಂದು ಇಲ್ಲಿ ಇನ್ನೊಬ್ರ ಲೈವ್ನಾಗ ಇಂಥವು ಮಾತಾಡಿ ಹಡಿಸಿ ಹೋದ್ರೆ ನಾವು ಸುಮ್ಮನೆ ಬಿಡ್ತೇವ್ರೇನ್ರಿ ಇಂಥವ್ರನ್ನ? ಹಾಂ, ಆಕಿ ನೋಡ್ಲಿ ಅಂತಲೇ ಈ ವಿಡಿಯೋಸ್ ಎಲ್ಲ ಹಾಕಾಕತ್ತೀನಿ ರೀ ನಾನು. ನೋಡ್ತಾಳೆ ಆಕಿ, ಆಕಿ ನೋಡಿದ ಮೇಲೆ ಆಕಿ ಇನ್ನೊಂದು ಸಲ ಬರಲಿ, ಬೇರೆ I D change ಮಾಡ್ಕೊಂಡು ಬರಲಿ, ಆವಾಗ ಐತ್ರಿ ಆಕಿದ ಇನ್ನು ಏನು ನಾ ಅನ್ಬೇಕು ಏನಿಲ್ಲ ಅಂತ ನಿನ್ನ ಕಂಡು ಹಿಡಿತೇನೆ. ನೀ ಯಾರು ಅನ್ನೋದು ನಾನು ಕಂಡು ಹಿಡಿತೀನಿ. ಏನು ನೀ ನದಾಪುರ ಫ್ಯಾಮ್ಲಿನ ಇರ್ಬೇಕು, ಬಟ್ ನೀ ಯಾವ ಊರು ಮಿಂಡ್ರಿ ಅನ್ನೋದು ನಾನು ಹೆಂಗೆ ಕಂಡು ಹಿಡಿತೇನೆ ಅನ್ನೋದು ನನಗೆ ಗೊತ್ತೈತಿ. ಅದನ್ನ ನೀ ಇದು ಮಾಡಕ್ಕೆ ಹೋಗಬೇಡ, ಚಿಂತೆ ಮಾಡಕ್ಕೆ ಹೋಗಬೇಡ. ಯಾಕಂದ್ರೆ ನಿಂದು ಏನು ಕಮೆಂಟ್ಸ್ ಹಾಕಿಲ್ಲ ನೀನು, ನಿನ್ನ ಕಮೆಂಟ್ಸ್ ಎಲ್ಲ ನಾನು ತೊಗೊಂಡೇನಿ, ನಿನ್ನ ಐ ಡಿನೂ ತೊಗೊಂಡೇನಿ ಏನು ಅನ್ನೋದು. ಸೊ I D ಇದ್ರಿಂದನ ನೀ ಯಾರು ಅನ್ನೋದು ನಾನು ಪತ್ತೆ ಹಚ್ತೀನಿ. ಏನು ನೀ ಅಂಥದ್ದು ನೀನು ತಿಳಿದಿರ್ಬೇಕು, ಈಕಿ ಏನು ಬಿಡೋ ಈಕಿ ಅಂತಂದು. ಇದು ಯಾರು ಗೊತ್ತು, ಬಟ್ ಇದನ್ನು ನಾನು ವಿಡಿಯೋ ಹಾಕಕ್ಕೆ ಇನ್ನೊಂದು ಕಾರಣ ಏನಪ್ಪ ಅಂದ್ರೆ ಸರ್ ಫ್ರೆಂಡ್ಸ, ಇದು ನನಗೆ ಗೊತ್ತಿರೋರೇ ಹಿಂಗೆ ಮಾಡಾಕತ್ತಾರ. ಬಟ್ ಗೊತ್ತಿರೋರು ನನಗೆ ಗೊತ್ತು, ಅದು ಗೊತ್ತಿಲ್ದನ ನನ್ಗೆ ದ್ವೇಷ ಮಾಡ್ತಿರೋರು ಅಷ್ಟರ ಈ ವಿಡಿಯೋಸ್ ಎಲ್ಲ ಹಾಕ್ ಇದು ಕಮೆಂಟ್ಸ್ ಎಲ್ಲ ಹಾಕೋದು. ಅಂಥವ್ರು ಬಿಟ್ಟು ಬೇರೆ ಯಾರೂ ಹಾಕಂಗಿಲ್ಲ ರೀ. ಯಾಕಂದ್ರೆ ಎಲ್ಲರಿಗೂ ನಾ ಹೆಂಗೆ ಅದೇನ ಅನ್ನೋದು ನನಗೆ ನನಗಂತ್ರ ಅವ್ರಿಗೂ ಗೊತ್ತೈತಿ, ನನಗೂ ಗೊತ್ತೈತ್ರಿ. ಯಾರು ನನಗೆ ಸಪೋರ್ಟ್ ಮಾಡ್ತಾರೆ, ನಾನು ಯಾರು ಹೆಂಗೆ ಮಾತಾಡ್ತಾರ ಅನ್ನೋದು ನನಗೆಲ್ಲ ಗೊತ್ತಿರ್ತೈತಿ. ನಾನು ಇನ್ನೊಬ್ಬರ ಸುದ್ದಿನೂ ಹೋಗಂಗಿಲ್ಲ ರೀ. ಯಾಕಂದ್ರೆ ನಮ್ಮ ನಮ್ದು ನಮ್ಮದು ಹೊಲಸು ಜಗ್ಗಷ್ಟು ರಾಡ್ ಇರ್ತೈತೆ ರೀ. ಹೇಳ್ಕೊಂಡ್ರೆ ಇಡೀ ದಿನಾನೂ ಆಗಂಗಿಲ್ಲ, ಎರಡು ದಿನ ಆಗಂಗಿಲ್ಲ, ವರ್ಷನೂ ಆಗಂಗಿಲ್ಲ. ಅದು ನಮ್ದು ರಾಡಿ ಹೇಳ್ಕೊಂತ ನಿಮ್ಮ ಮುಂದೆ ಹೋದ್ರೆ ಅಂಥದ್ದು ಬಿಟ್ಟು ನಾವು ಇನ್ನೊಬ್ರು ತೊಗೊಂಡು ನಾವೇನು ಅದನ್ನು ತೊಗೊಂಡು ಏನಾರ ಇದು ಮಾಡಕ್ಕೆ ಹೋಗ್ಬೇಕ್ರೆ? ಎದಕ್ಕೆ ಬೇಕ್ರಿ ನಮ್ಗೆ ಇನ್ನೊಬ್ರ ಸುದ್ದಿನ? ನಾ ಯಾವತ್ತೂ ಇನ್ನೊಬ್ರ ಸುದ್ದಿ ಮಾತಾಡೋಕೆ ನಾವು ಒಬ್ಳ ಇದ್ರೂ ಮನ್ಯಾಗೂ ನಾ ಮಾತಾಡೋಕೆ ಹೋಗಂಗಿಲ್ಲ ರೀ. ನಮ್ಗೆ ಎದಕ್ಕೆ ಬೇಕು ರೀ? ನಮ್ಮ ಮನೆಗೆ ಕೂಳ್ ತಿಂದಿವ ಸಾಕು, ನಮ್ಮಷ್ಟ ತೊಳ್ಕೊಂಡ್ರೆ ಸಾಕು ನಮಗೆ. ಇವು ಬರ್ತಾವು ಹೊಲಸು ರಂಡ್ಯಾರು ಬಂದು ಇನ್ನೊಬ್ರದಕ್ಕೆ ಇವ್ರು ತೊಳ್ಕೊಳದ ಬೇಕಾಗಿರ್ತೈತಿ. ಯಾಕಂದ್ರೆ ಅವ್ರಿಗೂ ಆ ತೊಳ್ಕೊಲಿಲ್ಲ ಅಂದ್ರೆ ಆಗಂಗಿಲ್ಲ ರೀ. ತಮ್ದ ನಾರ್ತಿರ್ತೈತಿ ಮನ್ಯಾಗ, ನಾರಿ ಹಂಗೆ ಹೊಲಸು ಎಟ್ಟಿರ್ತೈತಿ, ಅಂಥದ್ದು ಬಿಡ್ತಾರ. ಇನ್ನೊಬ್ರದಾಗ ಬಂದು ಹಂಗೆ ಅಳ್ಗ್ಯಾಡ್ಸಿರ್ತಾರ ತೊಗೊಂಡ್ ಬಂದು ಚಮಚೆನ. ಅವ್ರ ಮನ್ಯಾಗ ಹೊತ್ತಿ ಉರಿತಿರ್ತೈತಿ ಹಂಗೆ ಬ್ಯಾಳೆ ಅನ್ನೋದು, ಅದನ್ನ ಬಿಟ್ಟಿರ್ತಾರಲ್ಲೇ ಮನ್ಯಾಗ. ಬಿಟ್ಟು ಇಲ್ಲಿ ಬಂದಾಳಾಕಿ ಯಾವ ಯಾವಕ್ಕೆ ಶೈನ್ ಅಂತ್ರಕಿ, ಆಕೆ ಹೆಸರು ಶೈನ್ ನದಾಫ್ ಅಂತ. ಹ್ಞೂ ಅಂತ ನದಾಫ್ರ ಫ್ಯಾಮ್ಲಿಯಾಗ ಎಂಥ ಎಂಥ ಆಕಿ ಹುಟ್ಟೇವ ನೀನು? ಇನ್ನೊಬ್ರು ತಂದೆ ತಾಯಿನ ಇದು ಮರ್ಯಾದೆ ಕಳ್ಯಾಕ ಹುಟ್ಟೇನ? ನಮ್ಮಂತ್ರ ಬಾಯಾಗ ಅನ್ ಅನ್ಸಾಕ ಹುಟ್ಟೇ ಏನು ನೀನು? ಯಾವಾಗಿಲ್ಲ ನಿನ್ನ ಮದ್ವೆ ಆಗೈತೆ ಏನ ಅದಾನ ನಿನ್ನ ಗಂಡ ಅದಾನ ಏನು ಸತ್ತಾನ ಹೇಳ, ಅದನ್ನಾರ ಹೇಳಿ ಇದು ಮಾಡಿ ನೀನು. ಆಕಿ ವಿಡಿಯೋ ನೋಡ್ಲಿ ರೀ, ಆಕಿನೂ ವಿಡಿಯೋ ನೋಡಿ ಬರ್ಲಿಕ್ಕೆ ನನಗೆ ಅದಕ್ಕೆ ಕೆಣಕಾಕ, ಅದಕ್ಕೆ ಈ ವಿಡಿಯೋಸ್ ಎಲ್ಲ ಹಾಕಾಕತ್ತೆ ನಾನು. ಇದು ಯಾರು ಮಾಡಂಗಿಲ್ಲ ನಿಜವಾಗ್ಲೂ, ನನಗೆ ಗೊತ್ತಿರೋರೇ ಇದು ವಿಡಿಯೋಸ್ ಎಲ್ಲ ಬರ್ತಾರ್ರಿ, ಬ್ಯಾಡ್ ಕಮೆಂಟ್ಸ್ ಹಾಕ್ತಾರ್ರಿ. ಅದಕ್ಕೆ ನಾನು ಬ್ಯಾಡ್ ಕಮೆಂಟ್ಸ್ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಳಕತ್ತೀನಪ್ಪ ಅಂದ್ರೆ ಅವ್ರಿಗೆ ಹೇಳ್ಬೇಕು ನಾನು, ಅವ್ರಿಗೆ ಇಂಥಾರು ಹಿಂಗೆ ಹಾಕಾಕತ್ತಾರ ಅಂತಂದು ನಾನು ಹೇಳ್ಬೇಕು ರೀ ಪಬ್ಲಿಕ್ನಾಗ. ಪಬ್ಲಿಕ್ನಾಗ ಹೇಳಿದ್ರೆ ಗೊತ್ತಾಕೈತ್ರಿ ಅವ್ರಿಗೆ. ಯಾಕಂದ್ರೆ ಮನ್ಯಾನಾಗ ಮನ್ಯಾಗೂ ಒಂಚೂರು ಚಪ್ಪಲಿ ತೊಗೊಂಡು ಹೊಡ್ದಂಗೆ ಹೊಡಿಬೇಕ್ರಿ ಅವ್ರನ್ನ, ಅಂಥವ್ರನ್ನ ಹೇಳಚ್ಚಿ ಅಂದ್ರೆ ಗೊತ್ತಾಕೈತಿ. ಏನಪ್ಪ ನಾವು ಹೀಗೆಲ್ಲ ಮಾತಾಡೋಕು ಇನ್ನೊಬ್ರಿಗೆ ಸುದ್ದಿ ಎದಕ್ಕೆ ಬೇಕಾ ನಮ್ಗೆ ಸು ಮುಚ್ಕೊಂಡ ನಾವು ಇದ್ರೆ ಮುಗೀತಲ್ಲ ಅಂತಂದು ಅನ್ಕೊಂಡ್ರೆ ಆವಾಗಾರ ಸುಮ್ಮನೆ ಇರ್ತಾರೇನ ಅಂತಂದು ನಾನು ಅದಕ್ಕೆ ಈ ಪಬ್ಲಿಕ್ನಾಗ ಒಂಚೂರು ಏನು ಬ್ಯಾಡ್ ಕಮೆಂಟ್ಸ್ ಬಗ್ಗೆ ಭಾಳ ತಲೆ ಕೆಡಿಸ್ಕೊಂಡು ಇದನ್ನು ವಿಡಿಯೋ ಹಾಕಾಕತ್ತೇನಪ್ಪ ಅಂದ್ರೆ, ನನಗೆ ಗೊತ್ತಿರೋರ ಇದು ಇಂಥ ಕೆಲಸ ಮಾಡಾಕತ್ತಿದ್ರೆ. ಯಾರು ಅಂತ ಗೊತ್ತಿರ್ಲಾರ್ದವ್ರು ಮಾಡಂಗಿಲ್ಲ ಇದ್ರಾಗ ಕಮೆಂಟ್ ಅಂದರು. ಹ್ಞೂ ಇಂಥವೆಲ್ಲ ಮಾತಾಡ್ತಾರ್ರಿ. ನಾವೇನಾರ ಮಾತಾಡಕ್ಕೆ ಹೋದ್ರೆ, ನಾವೇನಾರ ಅನ್ನಕ್ಕೆ ಹೋದ್ರೆ ಸುಖ ಸುಮ್ಮನೆ ಐ ಹಿಂಗಂತಾಳ ಹಂಗಂತಾಳ, ಆಕಿ ಸೊಕ್ಕು ಭಾಳ ಐತಿ. ನಮ್ಗೆ ಯಾಕೆ ಸೊಕ್ಕಿರೋದ್ರಿ? ಹಾಂ, ನಿಮ್ಮ ಮನೇದು ಏನಾರು ತಿಂತೇವೆ ನಾವು ಸೊಕ್ಕಿರಕ್ಕೆ? ದುಡಿತೀನಿ ಮುಕ್ಕುಳ್ಯಾರ, ನಾನು ದುಡಿತೀನಿ. ಬೆಳಗ್ಗೆ ಏಳು ಗಂಟೆ ಆತಂದ್ರೆ ದುಡಿತಿರ್ತೀನಿ. ಇನ್ನು ಮುಕ್ಕಳಿ ಯಾರು ಹಾಕ್ಕೊಂಡು ಮಕ್ಕೊಂಡಿರ್ತಾರ ಏನ? ಹ್ಞೂ ಅಂಥವ್ರು ತೊಗೊಂಡು ಬಂದು ನಮ್ಮ ನಮ್ಮ ಸುದ್ದಿ ಎದಕ್ಕೆ ಬೇಕ್ರಿ ಅಂಥವ್ರಿಗೆ? ತಣ್ಣಗೆ ಮುಚ್ಕೊಂಡಿದ್ದು ಬಿಡ್ಬೇಕು ತಮ್ಮ ತಮ್ಮ ಮನ್ಯಾಗ. ನಮ್ಮ ಸುದ್ದಿ ಬ್ಯಾಡ ಬ್ಯಾಡ ಆತಲ್ಲ, ಇದ್ದು ಬಿಡ್ಬೇಕು. ನಾವು ಹಂಗೆ ನೋಡ್ರಿ, ನಮ್ಗೆ ಯಾವರ ಏನಾರ ಬ್ಯಾಡಾತು ನಡೆಯತ್ತಗ ಅಂತಂದು ಸುಮ್ಮನೆ ಅಲ್ಲೇ ಹಂಗೆ ಏನೋ ಅಂತಾರಲ್ರಿ, ಸೆಕೆತ್ತಗ ಅಂತಂದು ಸುಮ್ಮನೆ ಇದು ಬಿಡ್ತೀರಿ. ಅವಕ್ಕೆ ಹೊಳ್ಳಿನೂ ಹಿಂಗೆ ನೋಡಂಗಿಲ್ಲ ನಾವು. ಅಂಥವ್ರದ್ದು ಹೋಗಿ ಹಿಂಗೆ ಕಮೆಂಟ್ಸ್ ಹಾಕ್ತಾಳ್ರಿ ಆಕಿ ನನಗೆ ಬಂದು. ನಾ ಬಿಡ್ತೇನೆ ರೀ. ಸೊ ಪಬ್ಲಿಕ್ನಾಗ ಹಾಕ್ತೇನೆ, ಅವ್ರಿಗೂ ಮನ್ಯಾಗ ಮನ್ಯಾಗ ಒಂಚೂರು ಕೇಳಿ ಹೊಡಿಲಿ ಅಂತಂದು. ಯಾವಕ್ಕೆ ಶಾಯಿನ್ ನದಾಪ್ ಅಂತ್ರಿ, ನಾ ಶಾಯಿನ್ ನದಾಪ್ ಯಾ ನದಾಪ್ ಐತೆ ಯಾ ಗಿದಾಪ್ ಐತೆ ಗೊತ್ತಿಲ್ಲ. ಸೊ ಬಂದಾಡ್ರಿ ಇಲ್ಲಿ ಅಳ್ಗಾಡ್ಸ್ಕೊಳಕ. ರಾತ್ರಿ ಹೊತ್ನಾಗ ಮಕ್ಕೊಳೋದು ಇರ್ತೈತೆ, ಏನಕ್ಕಿದು ಅಳ್ಗಾಡ್ಸ್ನ ಇರ್ತೈತೆ ರೀ. ಮತ್ತು ಆಕೆ ಅಂಥದ್ದು ಕೆಲಸ ಮಾಡ್ತಿರ್ಬೇಕು, ಅದಕ್ಕೆ ಅದು ಬಂದಾಡ್ರಿ ಆಕಿ. ಇದ ಲಾಸ್ಟ್ ನೀನು ಬಂದು ನನಗೆ ಮಾತಾಡಿದ್ದೆ. ಇನ್ನೊಂದ್ಸಲಿಕ್ಕೆ ಮಾತಾಡಿದಿ ಇನ್ನು ನೀನು ಪಬ್ಲಿಕ್ನಾಗ ಹೆಂಗೆ ಅನ್ಗೇಡೆ ಅಕ್ಕೆ ಏನ ನೋಡ್ತೀರಿ ನೀನು ಹಂಗೆ, ವೇಟ್ ಆ್ಯಂಡ್ ವಾಚ್. ಮತ್ತೆ ನೋಡ್ರಿ, ಇಷ್ಟಂತ್ರ ನಾನು ಆಕೆಗೆ ಹೇಳಿದೆ. ಹೇಳಿದ್ಮೇಲೆ ನಿಮ್ಗೆ ಏನಾರ ಇದ ನೋಡ್ರಿ, ಏನಾರ ಅನಿಸ್ತ ಏನಾರ ನೋಡ್ರಿ ಫ್ರೆಂಡ್ಸ, ಏನೋ ರೀ ಬರೀ ಹಿಂಗೆ ಮಾಡ್ತಾರ ಯಾವಾಗೂ ನೋಡ್ರಿ. ನನಗೆ ಗೊತ್ತಿರೋರ ಮಾಡ್ತಾರೆ ರೀ, ನನಗೆ ಗೊತ್ತಿರೋರೇ ಹಿಂಗೆ ಮಾಡ್ತಾರೆ ಬರೀ ಕಮೆಂಟ್ಸ್, ಬ್ಯಾಡ್ ಕಮೆಂಟ್ಸ್. ಸಣ್ಣ ತಣ್ಣಗೆ ಸುಮ್ಮ ತಮ್ಮ ಪಾಡಿಗೆ ತಾವು ಇದ್ದು ಬಿಡ್ಬೇಕ್ರಿ. ನಾವು ಬಿಟ್ಟೆವು ಅಂದಮೇಲೆ ನಾವು ನಮ್ಮ ಪಾಡಿಗೆ ನಾವು ಅದ್ ಬರ್ತೀವಿ. ಬೇಡ ಬೇಡಪ್ಪ ಅಂಥವ್ರ ಸುದ್ದಿನೂ ಬೇಡ ನಮ್ಗೆ ಅಂತಂದು ಈಕೆ ಬಂದಾಡ್ರಿಕಿ ಅನಸ್ಕೊಳಕ್ರಿ. ಇಷ್ಟೆಲ್ಲ ಅನಸ್ಕೋಬೇಕಲ್ಲ ಆಕಿ. ಏನ ಆಕಿ ತಿಳ್ಕೊ ತಿಳ್ಕೊಂಡಿರ್ಬೇಕು, ಅಯ್ಯ ನಾ ಅಂದ್ಯ ಹೆಂಗೆ ಅನಸ್ಕೊಂಡು ನೋಡು ಈಗ ಹೆಂಗೆ ಅದಾಳಾಕಿ ಅಂತಂದು. ಬಟ್ ನಾವು ಸುಮ್ಮನೆ ಇರೋರು ಅಲ್ರಿ, ನಾವು ಇನ್ನೂ ಕೆಣಕಿ ತೆಗೆದು ಅದನ್ನು ಇನ್ನೊಂದು ಸ್ವಲ್ಪ ಕೇರ್ ಬೀಜ ಹಾಕಿ ಹಂಗೆ ಉರ್ಸೋರ್ರಿ ನಾವು. ಹ್ಞೂ ಏ ಹಂಗೆ ಹಳ್ಳಿ ಮಂದಿ ಅಂದ್ರೆ ಏನೋ ಸುಮ್ಮನೆ ಅಂತಂದು ತಿಳ್ದಾಳ್ರಿಕಿ, ಏನ ಬಿಡ ಅನಸ್ಕೊಂಡು ಸುಮ್ಮನೆ ಇರ್ತಾ. ಮೊದಲಿತ್ತದ ಎಲ್ಲ ಅನಸ್ಕೊಂಡು ಸುಮ್ಮನೆ ಇರೋದು, ಈಗಿಲ್ಲ ಯಾವುದು. ಹಂಗೆ ರಿವರ್ಸ್ ಗಿರ್ವರ್ಸ್ ಹಂಗೆ ಅಲ್ಲೇ ಏನೈತಿ ಅಲ್ಲೇ ಕೊಡೋದು, ಅಲ್ಲೇ ಎಲ್ಲ ಬಾಕಿ ತೀರ್ಸಿ ಬಂದ್ಬಿಡತ್ತೆ ನಮ್ಗೆ ಅಷ್ಟೇ. ಸೊ ನೋಡ್ರಿ, ಇವತ್ತು ಎಂಡ್ ಮಾಡ್ತೀನಿ ರೀ ಬಾ, ಸಾಕು. ಪಾಪ ನಿಮಗೂ ಕೇಳಿ ಕೇಳಿ ಬೇಜಾರಾಗ್ತಿರ್ಬೇಕ್ರಿ ಒಂಚೂರು. ಅದ್ರ ಸಂಬಂಧ ಸಾಕ್ರಿ, ನಾನು ಮಾತಾಡೋದು ಬಂದ್ ಮಾಡ್ತೀನಿ. ಮತ್ತು ನೋಡ್ರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹೊಸ್ದಾಗಿ ಯಾರು ನೋಡಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.